Back to Anushree Anagha YouTube channel. ಈಗ ಆಲ್ರೆಡಿ ಸಮಯ ನೋಡಿರ್ತೀರ. ಇವತ್ತಿನ Vlog ಏನಪ್ಪ ಅಂದರೆ, ಈಗ ಮೇಲುಕೋಟೆ Vairamudi Uthsava ನಡೀತಾ ಇದೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. Come, let's go, let's start the vlog. ನಾವು ಶ್ರೀರಂಗಪಟ್ಟಣದಿಂದ ಮೇಲ್ಕೋಟೆಗೆ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಬಸ್ಸು ತುಂಬ ಬಿಟ್ಟಿದ್ದಾರೆ, ಆದರೆ ಹಾಗೆ ರಶ್ಗೂ ಇದೆ. ಈಗ ಬಸ್ ಸ್ಟ್ಯಾಂಡಲ್ಲಿ ಇಳಿದು ನಡ್ಕೊಂಡು ಹೋಗ್ತಾ ಇದ್ದೀವಿ ದೇವಸ್ಥಾನದ ಹತ್ರ. ಮೋಸ್ಟ್ಲಿ ಯಾವ್ದಾದ್ರು ಆಟೋ ಸಿಕ್ಕರೆ ಅದ್ರಲ್ಲಿ ಹೋಗ್ಬೋದು. ತುಂಬ ಜನ ಇದ್ದಾರೆ, ಹೋಗ್ತಾ ಇದ್ದಾರೆಲ್ಲ. ನೋಡಿ, ಗೋಪುರ ಕಾಣುತ್ತೆ, ಯೋಗ ನರಸಿಂಹ ಸ್ವಾಮಿ ದೇವಸ್ಥಾನದ್ದು ಬೆಟ್ಟದ ಗೋಪುರ ಕಾಣ್ತಿದೆ.
ಇಯರ್ಫೋನ್ ಅನ್ನು ಉಚಿತವಾಗಿ ಪಡೆಯಿರಿ.
ನೋಡಿ, ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನ, ವೈರಮುಡಿ ಉತ್ಸವ ಇವತ್ತು. ಇನ್ನೇನು ಉತ್ಸವ ಬರುತ್ತೆ. ಸಿಕ್ಕಾಪಟ್ಟೆ ಜನ ಇದ್ದಾರೆ, ತುಂಬ ರಶ್ ಇದೆ, ನೂಕಾಟ ಎಲ್ಲ ಇದೆ. ನೋಡಿ, ಎಷ್ಟೊಂದು ಜನ ಪಾಪ ಒಳಗಡೆನೆ ಬಿಟ್ಟಿಲ್ಲ, ಬ್ಯಾರಿಕೇಡ್ಸ್ ಎಲ್ಲ ಹಾಕಿದ್ದಾರೆ. ಏನು ಮಾಡೋಕ್ಕಾಗಲ್ಲ, ರಶ್ ಅಂತೂ ಇದೆ. ನೋಡೋಣ, ಇನ್ನೂ ಸ್ವಲ್ಪ ಟೈಮ್ ಇದೆ ವೈರಮುಡಿ ಬರೋದಕ್ಕೆ, ಉತ್ಸವ ಬರೋದಕ್ಕೆ. ಉತ್ಸವ ಹೊರಟಿದೆ, ಇನ್ನೇನು ಆಚೆ ಬರಬೇಕು, ಎಲ್ಲ ಕಾಯ್ತಾ ಇದೀವಿ.
ದೇವ್ರ ಉತ್ಸವ ಆಚೆ ಬಂದಾಯಿತು. ಈಗ ಆ ಕಡೆ ಉತ್ಸವ ಹೋಗಿದೆ, ಇನ್ನು ಈ ಕಡೆನೂ ಬರುತ್ತೆ ಇನ್ನೇನು. ಕಂಪ್ಯಾರಿಟಿವ್ಲಿ ಬೇರೆ ವರ್ಷಕ್ಕಿಂತ ಈ ವರ್ಷ ಬೇಗನೆ ಬಂದಿದೆ. ಈಗಿನ್ನೂ 8:20ಕ್ಕೆ ಆಚೆ ಬಂತು ಆ್ಯಕ್ಚುಲಿ ದೇವರು.
Vairamudi Utsava ನೋಡಾಯಿತು, ತುಂಬ ಖುಷಿ ಆಯಿತು. ಮತ್ತು ರಾಜಮುಡಿ ವೈರಮುಡಿ ತೆಗೆದು ತಿರ್ಗಾ ರಾಜಮುಡಿನೂ ಹಾಕ್ತಾರೆ, ರಾಜಮುಡಿ ಉತ್ಸವನೂ ಬರುತ್ತೆ, ಬಟ್ ಟೈಮ್ ಆಗೋಗುತ್ತೆ ಅಷ್ಟೊತ್ತಿಗೆ. ಸೊ ನಾವೀಗ ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಎವ್ರಿ ಇಯರ್ ನಾವಿಲ್ಲಿ ಬರೋಕ್ಕೆ ಪ್ರಯತ್ನ ಪಡ್ತೀವಿ. ಎವ್ರಿ ಇಯರ್ ಬಂದಿದ್ದೀವಿ ಕೂಡ, ಎಕ್ಸೆಪ್ಟ್ ಕೋವಿಡ್ ಟೈಮ್ ಬಿಟ್ಟು. ಮತ್ತು ಈ Vlog ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಒಂದು ಸಣ್ಣ ಮಿನಿ Vlog ಅಂತ ಹೇಳ್ಬೋದು ಮೇಲುಕೋಟೆ ವೈರಮುಡಿ ಉತ್ಸವದ್ದು. So with lots of love, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀವಿ. With lots of love, bye.